ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನಿಮ್ಮ ಮುಂದೆ ತೋರಿಸ್ತಿರುವಂಥ ಒಂದು ಸಣ್ಣ ವಿಡಿಯೋ ಇದು. ಇದು ಒಂದು ಸಣ್ಣ ಆಹಾರ ಪದಾರ್ಥವಾದರೂ ಕೂಡ ಇದು ನಮ್ಮ ದಿನನಿತ್ಯದ ಊಟದ ರುಚಿಯನ್ನು ಹೆಚ್ಚಿಸುವಂಥ ಒಂದು ಆಹಾರ ತಯಾರಿಕೆ. ಏನಪ್ಪ ಇದು ಅಂದರೆ ಕೆಂಪು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಕೆಂಪು ಚಟ್ನಿ ಅಂತ ಇದು. ನೋಡಿ, ಈ ಮೆಣಸಿನ್ಕಾಯಿ ನಾನೇನು ಹಣ್ಣು ಮೆಣಸಿನ್ಕಾಯಿ ಅಂತ ನಾನೇನು ಹಣ್ಣು ಮಾಡ್ಕೊಂಡಿದ್ದಲ್ಲ. ಏನು ಮಾಡ್ತೀವಿ ನಾವಿಲ್ಲಿ, ಮೆಣಸಿನ್ಕಾಯಿ ಎಲ್ಲ ಮನೆ ಹತ್ತಿರ ಬರುತ್ತೆ ನಮಗೆ ತಗೊಳ್ಬೇಕಾರೆ, ಒಣಗಿದ್ದು ಇರುತ್ತೆ ಮತ್ತು ಈ ಥರ ಸ್ವಲ್ಪ ಮೆತ್ತಗೆ ಒಣಗಿಸ್ಕೊಳ್ಳಬೇಕಾದ ಇರುತ್ತೆ. ಆ ಥರ ಮೆತ್ತಗಿರೋದು ನೋಡಿಬಿಟ್ಟು ಒಂದಿಷ್ಟು ತಗೊಂಡು ನಾನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ನಾನೊಂದು 15 15 ದಿನಕ್ಕೆ 10 ದಿನಕ್ಕೆ ಈ ಥರ ಸ್ವಲ್ಪನೇ ಮಾಡ್ಕೊಳ್ತೀನಿ ಕೆಂಪು ಚಟ್ನಿ. ಹಾಗಾಗಿ ಇದು ಸ್ವಲ್ಪ ಮೆತ್ತಗೆ ಇರುವಂಥ ಗಿಡ್ಡ ಮೆಣಸಿನ್ಕಾಯಿ, ಬಳ್ಳಿಕಾಯಿ ಎರಡು. ನಿಮ್ಗೆ ಯಾವ್ದು ಇಷ್ಟ, ನಿಮ್ಮ ಮನೇಲಿ ಯಾವುದಿರುತ್ತೆ ಅದನ್ನು ತಗೊಳ್ಳಿ. ಈ ಥರ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಳಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಅದು ಮೆತ್ತಗಿರೋದು ಇಲ್ಲದಿದ್ದರೂ ನೀವು ಒಣಮೆಣ್ಸಿನ್ಕಾಯಿನೇ ಸ್ವಲ್ಪ ಬಾಡಿಸ್ಕೊಂಡ್ರೆ ಅದೊಂಚೂರು ಮೆತ್ತಗಾಗುತ್ತೆ ಸಣ್ಣೂರಿಲೆ. ಹಾಗಾಗಿ ನಾವು ಹಸಿಮೆಣ್ಸಿನ್ಕಾಯಿ ಕಡಿಮೆ ತಿನ್ನೋದ್ರಿಂದ ಹಸಿಮೆಣ್ಸಿನ್ಕಾಯಿ ಒಳಗೆ ಹಣ್ಣು ಮಾಡ್ಕೊಳ್ಳೋದು ಎಲ್ಲ ಭಾರಿ ಅಪರೂಪ. ಈಗ ನೋಡೋಣಲ್ಲ, ನಾನೊಂದು 20 ಈ ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮೆತ್ತಗಿರೋಂಥದ್ದು. ಆಮೇಲೆ ಹಾಗೆ 2 ಬೆಳ್ಳುಳ್ಳಿ, ದಪ್ಪ ದಪ್ಪ ಬೆಳ್ಳುಳ್ಳಿ ಬೇಳೆಯನ್ನು ಬಿಡಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ರುಚಿ. ಹಾಗೆ ನಾನು ಇಷ್ಟು ಕ್ಲೀನ್ಡ್ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಇಷ್ಟು ದಪ್ಪ ಹುಣಸೆ ಹಣ್ಣು ಬೇಕು, 20 ಮೆಣಸಿನ್ಕಾಯಿಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಬೆಲ್ಲ ಅಂತೂ ಬೇಕೇ ಬೇಕು, ಅರ್ಧ ಉಂಡೆ ಬೆಲ್ಲ ಹಿಕ್ಕುಟ್ಟಿಟ್ಕೊಂಡಿದ್ದೀನಿ. ಒಂದು 4 ಎಸ್ಲು ಕರಿಬೇವು ತೊಗೊಂಡಿದ್ದೀನಿ. ಇದು ಸುವಾಸನೆಗೋಸ್ಕರ ಮಾತ್ರ, ತುಂಬ ಹಾಕಿದ್ರೆ ಒಂಥರ ಕಹಿ ಆಗುತ್ತೆ ಅದಕ್ಕೆ. ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದಂತೂ ಈ ಕೆಂಪು ಹಣ್ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಚಟ್ನಿ ನಮಗಂತೂ ಮೊಸರನ್ನಕ್ಕಂತೂ ಇದಿರಲೇಬೇಕು. ಮೊಸರನ್ನ ತುಂಬ ರುಚಿ ಹೆಚ್ಚಿಸುತ್ತೆ. ಇನ್ನು ರೊಟ್ಟಿ, ಚಪಾತಿ, ದೋಸೆ, ಪೂರಿ ಇದಕ್ಕೆಲ್ಲ ಕಾಮನ್. ಅದಕ್ಕೆಲ್ಲ ಬೇರೆ ಚಟ್ನಿ ಪಲ್ಯ ಎಲ್ಲ ಮಾಡ್ಕೊಂಡಿರ್ತೀವಿ, ಬೇಕಾದರೆ ಹಾಕ್ಕೊಳ್ತೀವಿ, ಇಲ್ದಿದ್ರೆ ಇಲ್ಲ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣಲ್ಲ. ಸಿಂಪಲ್ ಇಷ್ಟೇ ವಸ್ತು ನೋಡಿ. 1 2 3 4 5 6 6 7 ವಸ್ತುವಿಂದ ಮಾಡೋಂಥದ್ದು. ಇದನ್ನು ಏನಂದರೆ ಬಾಣಲಿಲಿ ಹುರಿಯ ಇದೆಲ್ಲ ಬೆಚ್ಚಗೆ ಮಾಡ್ಕೊಳ್ಳೋಕ್ಕೆ ಒಂದೇ ಒಂದು ಸ್ಪೂನ್ ಎಣ್ಣೆ ತೊಗೊತೀವಿ, ಅದು ಜಾಸ್ತಿ ಇಲ್ಲ. ಈಗ ಮಾಡೋದು ಹೇಗೆ ಅಂತ ನೋಡೋಣಲ್ಲ. ನೋಡಿ ವೀಕ್ಷಕರೇ, ನಾನು ನಿಮಗೇನು ತೋರಿಸಿದ್ನಲ್ಲ ಒಂದು 5-6 ವಸ್ತು, ಅದನ್ನೆಲ್ಲ ಈ ಥರ ಒಂದು ಬಾಣಲೆ ಇಟ್ಕೊಂಡು ನಾನು ಎಲ್ಲ ಹುಣಸೆ ಹಣ್ಣು ಬೆಲ್ಲದ ಸಮೇತ ಜೀರಿಗೆ ಮತ್ತು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲದನ್ನು ಒಂದು ನಿಮಿಷ, 1-1.5 ನಿಮಿಷ ಹೀಗೆ ಎಲ್ಲ ಹುರ್ಕೊಂಡೆ. ಹುರ್ಕೊಂಡು ಅಂದರೆ ಎಲ್ಲ ಬೆಚ್ಚಗೆ ಮಾಡ್ಕೊಂಡಿರೋಂಥದ್ದು. ಇದು ಭಾರಿ ಹುರಿಲೂಬಾರ್ದು, ಹಾಗೆ ಹಸ್ಕಸ್ಗೂ ಇರಬಾರ್ದು. ನೋಡಿ, ಈಗ ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಇದೇ ಹೀಟೊಳಗೆ ಇದೆಲ್ಲ ಆಗುತ್ತೆ. ಈಗೇನಿಲ್ಲ, ಮಿಕ್ಸಿಗೆ ಹಾಕಿಬಿಟ್ರೆ ಹಾಗೆ ಹೋಯ್ತಿದ್ದು. ತುಂಬ ಸರಳವಾಗಿ ಒಂದು 10-5 ನಿಮಿಷದಲ್ಲೇ ಮಾಡೋವಂಥದ್ದು ಇದು. ನೋಡಿ, ಬಾಣಲಿಗೆ ಹಾಕಿ ಎಲ್ಲ ಹುರ್ಕೊಂಡ್ಬಿಟ್ಟಿದ್ದೀನಿ ನಿಮಗೆ.
ಬೆಲ್ಲ ಹುಣಸೆ ಹಣ್ಣು ಎಲ್ಲ ಹಾಕಿರೋದ್ರಿಂದ, ಯಾಕಂದರೆ ಇದಕ್ಕೆ ನೀರು ಹಾಕಲ್ಲ ನೋಡಿ. ಇದೆಲ್ಲದು ಹೀಗೆ ಮಾಡಿದಾಗ ಅದು ಸ್ವಲ್ಪ ಪಸೆ ಪಸೆ ಆಗುತ್ತೆ. ಇದಕ್ಕೆ ನೀರು ಮುಟ್ಟಿಸದೇ ಇರೋ ಹಾಗೆ ಇದರೊಳಗೆ ಎಲ್ಲ ರುಬ್ಕೊಬೇಕು ಗಟ್ಟಿಗೆ. ಹಾಗಾಗಿ 1-1.5 ಸ್ಪೂನ್ ಎಣ್ಣೆ ಹಾಕಿ ಇದೆಲ್ಲ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. 1-1.5 ನಿಮಿಷ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕಿದ್ಮೇಲೆ ಹೇಗಾಯಿತು ಅಂತ ತೋರಿಸ್ತೀನಿ ನೋಡಿ ವೀಕ್ಷಕರೇ. ನಾನು ನೀರೇ ಮುಟ್ಟಿಸ್ದೆ, ನಾನು ಎಲ್ಲದು ಬೆಲ್ಲ ಹುಣಸೆಹಣ್ಣಿಂದ ಎಲ್ಲ ಅದರಲ್ಲಿ ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೊಂಡು ನೋಡಿ ಎಷ್ಟು ತುಂಬ ಟೇಸ್ಟಿಯಾಗಿದೆ. ಒಂಚೂರು ನೋಡಿದೆ ತಿಂದು. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಂತ ನನಗಿದ್ರೆ ಕೆಲವರು ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ನೆನೆಸ್ಕೊಂಡ್ಬಿಟ್ಟು ಹಾಕ್ತಾರೆ, ಆಮೇಲೆ ಬೆಲ್ಲ ನೀರು ಮಾಡಿ ಹಾಕ್ಕೊಳ್ತಾರೆ. ನಾನು ಸ್ವಲ್ಪ ಇಷ್ಟೇ, ನಾನೊಂದು ವಾರಕ್ಕಾಗಷ್ಟು ಸಾಕು ನನಗೆ. ನೋಡಿ ಇಷ್ಟಿಷ್ಟು ಹಾಕ್ಕೊಂಡ್ರೂ ಸಾಕು. ಏನಂದರೆ ಈ ಮೆಣಸಿನ್ಕಾಯಿ ಸ್ವಲ್ಪ ಬೀಜ ಇರುತ್ತೆ ನೋಡಿ, ಬೀಜ ತೆಕ್ಕೊಂಡು ಮಾಡ್ಬೋದು, ಅದು ಬೀಜ ಇದ್ದರೂ ಟೇಸ್ಟ್ ಅದು. ನೋಡಿದ್ರಲ್ಲ ವೀಕ್ಷಕರೇ, ಕೆಂಪು ಮೆಣಸಿನ್ಕಾಯಿ ಬೆಳ್ಳುಳ್ಳಿಯ ಒಂದು ಕೆಂಪು ಚಟ್ನಿ ಹೇಗೆ ತಯಾರಾಯಿತು ಅಂತ. ನಾವು ಇದನ್ನು ಜಾಸ್ತಿ ಯಾವುದಕ್ಕೆ ಬೇಕಾದ್ರೂ ಹಾಕೊಬೋದು, ನಮ್ಮ ನಮ್ಮ ಇಷ್ಟ, ನಮ್ಮ ನಮ್ಮ ಬಾಯಿ ಟೇಸ್ಟ್ ಅದು. ನಾನು ಇವತ್ತು ಮೊಸರನ್ನ ಮಾಡಿಟ್ಕೊಂಡಿದ್ದೆ, ಅನ್ನ ಹುಳಿ ಜೊತೆ ಮೊಸರನ್ನದ ಜೊತೆ. ಮೊಸರು ಸ್ವಲ್ಪ ಹುಳಿ ಹುಳಿ ಇರುತ್ತಲ್ಲ, ಉಪ್ಪಿನಕಾಯಿ ಬೇಡ ಅಂತ ಅನಿಸುತ್ತೆ. ಇದು ಒಳ್ಳೆ ಮೆಣಸಿನ್ಕಾಯಿ ಖಾರ, ಹುಣಸೆಹಣ್ಣು ಹುಳಿ, ಬೆಲ್ಲ, ಜೀರಿಗೆದು ಎಲ್ಲ ರುಚಿ ಸೇರಿ ಭಾರಿ ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಈ ಒಂದು ರೆಸಿಪಿ ಹಣ್ಣು ಮೆಣಸಿನ್ಕಾಯಿ ಅಥವಾ ಕೆಂಪು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಕೆಂಪು ಚಟ್ನಿ ರೆಸಿಪಿ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಏನೊಂದು ವಾರಕ್ಕೊಂದ್ಸಲಿ ಮಾಡ್ಕೊಂಡ್ರಾಯ್ತು, ಹೇಗೂ ಈಗ ಮಿಕ್ಸಿ ಇರುತ್ತೆ. ಹಿಂದೆ ಎಲ್ಲ ಕಲ್ಲಲ್ಲಿ ರುಬ್ತಿದ್ರು, ತುಂಬ ತುಂಬ ಜನ ಇರೋರು, ತುಂಬ ತುಂಬ ಕೆ ಜಿಗಟ್ಟಲೆ ಮಾಡ್ಕೊಳ್ತಿದ್ರು. ಈಗ ಹಾಗಲ್ಲ, ನಾವು ನೆನೆಸ್ಕೊಂಡ ತಕ್ಷಣ ಮಾಡ್ಬೋದು. ಹಾಗಾಗಿ ನಾನು ಸ್ವಲ್ಪ ಮಾಡ್ಕೊಂಡಿದ್ದು ತೋರಿಸ್ತೀನಿ. ಯಾಕಂದರೆ ಮೊದಲು ಮೊದಲು ಮಾಡೋರಿಗೆ ಅಥವಾ ಒಬ್ಬರು ಇಬ್ಬರು ಇರೋಂಥವ್ರಿಗೆ, ಸಣ್ಣ ಫ್ಯಾಮಿಲಿ, ಕೆಲವ್ರು ಫ್ಯಾಮಿಲಿ ದೊಡ್ಡದಿದ್ರು ಕೆಲವ್ರು ತಿನ್ನಲ್ಲ ಮನೇಲಿ, ಬೇಡ ಅದು ಅಂತಾರೆ. ಸೊ ಸ್ವಲ್ಪ ಮಾಡಿಕೊಂಡ್ರೆ ನಮ್ಮದು ಜಾಸ್ತಿ ಏನು ಜಾಸ್ತಿ ದಿನ ಇಡಬೇಕಾಗಿಲ್ಲ, ಒಂದೊಂದು ವಾರಕ್ಕೆ ಮಾಡಿಕೊಂಡ್ರೂ ಸಾಕು ಅಂತ ಹೇಳ್ತಾ ನನ್ನ ಈ ಒಂದು ರೆಸಿಪಿಯನ್ನು ನಿಮಗೆ ತೋರಿಸಿ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು.